ನಮಸ್ಕಾರ, ನೀವು ನೋಡ್ತಾ ಇರೋದು C J Karnataka News.
ಜೇವರ್ಗಿಯಿಂದ ಮಸಿಬಿನಾಳಕ್ಕೆ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದಾಗ ಕವಿತಾ ಎಂಬುವರ ಮಾಂಗಲ್ಯ ಸರ ಕಳ್ಳತನವಾಗಿತ್ತು. ಈ ಸಂಬಂಧ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಒಂದು ವರ್ಷದ ಬಳಿಕ ವಿಜಯಪುರ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ ಕಳ್ಳರನ್ನು ಬಂಧಿಸಿ ಕಳೆದುಹೋದ ಮಾಂಗಲ್ಯ ಸರವನ್ನು ವಾಪಸ್ ನೀಡಿದ್ದಾರೆ. ಕವಿತಾ ಅವರು ಮಾಧ್ಯಮದ ಮೂಲಕ ಪೊಲೀಸರಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಅದು ಎಷ್ಟೋ ಜನ ಕಳ್ಕೊಂಡಿದೀವಿ ನಾವು. ಅದು ನಮ್ಗೆ ವಾಪಸ್ ನಮ್ಗೆ ಕೊಡ್ಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಹ. ಇದೇ ರೀತಿ ನಮ್ಮ ಕುಟುಂಬಕ್ಕೂ, ಆಮೇಲೆ ನಮ್ಮ ತಂದೆ ತಾಯಿಗೂ, ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿ ಇದಕ್ಕೆ ಕಾರಣರಾಗಿರುವಂಥ ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿಗಳಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ಮತ್ತು thanks ಹೇಳ್ಕೊಡ್ತೀನಿ ಸರ್. ಇದೊಂದು ಪಾಠ ಆಯ್ತು ಸರ್. ಈ ಪಾಠ ನಮ್ಮ ತಪ್ಪನ್ನ ನಿಮ್ಮ ಜವಾಬ್ದಾರಿಯಾಗಿ ತಗೊಂಡು ಅದು ನಮ್ಗೆ ವಾಪಸ್ ನಾವು ವಸ್ತು ನಮ್ಗೆ ಸಿಗಿಸ್ಕೊಟ್ಟಿರೋದಕ್ಕೆ ಮತ್ತೆ ಮತ್ತೆ ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್.
ಈಶ್ವರ್ ಸರ್ ಸಾಯ್ ಹೊಡಿತಾರೆ ನಮಗೆ.
Thank you sir.
ಪುರಿನ ನನ್ನ ಗಂಡನ ಮನೆಗೆ ಹಾರುಗೇರಿ ಹತ್ರ ಕುಡ್ ಶಿರ್ಗೂರು ಅಂತ ಇದೆ, ಅಲ್ಲಿ ಹೋಗ್ಬೇಕಾದ್ರೆ ನಾನು ಬಸ್ಸಲ್ಲಿ ಬ್ಯಾಗಲ್ಲಿ ಸಹಾಯ ಮಾಡ್ತೀವಿ ಅಂತ ಎರಡು ಬ್ಯಾಗ್ ಇರೋದ್ರಿಂದ ಒಂದು ಬ್ಯಾಗ್ ಕೊಡಿ ನಾ ಇಟ್ಕೋತೀನಿ ನೀವು ಏರಿ ಅಂತೇಳಿ ಒಂದು ಬ್ಯಾಗ್ ಇಸ್ಕೊಂಡ್ರಿ. ನಾನು ಸೀಟ್ಗೋಸ್ಕರ ಸ್ವಲ್ಪ ನಿಂತು ಆಮೇಲೆ ಟಿಕೆಟ್ ತಗೊಂಡು ವಾಪಸ್ ಕೂತು ಅವ್ರ ಕಡೆ ಇಟ್ರು. ಅವರು ನನಗೆ ಬಬ್ಲೇಶ್ವರಲ್ಲಿ ಇಳಿದ್ಬಿಟ್ಟು ನನ್ನ ಬ್ಯಾಗ್ ನನ್ಗೆ ಕೊಟ್ಬಿಟ್ಟು ಹೋದ್ರು ರೀ. ಮನೇಲಿ ಹೋಗಿ ಒಂದಿನ ಬಿಟ್ಟು ನಾನು ಮನೇಲಿ ನೋಡ್ಕೊಂಡಾಗ ಬಂಗಾರ ಇಲ್ಲ ಆಗಿತ್ತು ರೀ. ಅದಕ್ಕೋಸ್ಕರ ನಾವು ಬಂದು ಬಬ್ಲೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ವಿ ಸರ್. ಕಂಪ್ಲೇಂಟ್ ಮಾಡಾದಮೇಲೆ ಅಲ್ಲಿ ಅವ್ರು ಪೊಲೀಸ್ ಆನಂದರಾವ್ ಸರ್ ಇದ್ರು ರೀ. ಆಮೇಲೆ ನೆಕ್ಸ್ಟ್ ಅವಜಿ ಸರ್ ಟ್ರಾನ್ಸ್ಫರ್ ಆಗಿ ಬಂದಾಗ ಅವಜಿ ಸರ್ ಇದ್ದರು. ಆಮೇಲೆ ಅಡ್ಕಿ ಸರ್.